ಸೇವೆ ಮನ್ಪುನ ಉತ್ಸಾಹ ಉಲ್ಲೆರ್. ನಿಕ್ಲೆ ಮಾತೆರೆಗ್ಲ ಧನ್ಯವಾದಗಳು. ಬೊಕ್ಕ ಹೆಚ್ಚು ಪಾತ್ರ ದಯಪಂಡ ಟಿವಿ ಮಾತ ಇಂಟರ್ವ್ಯೂ ಕೊರ್ರ ಬಲ್ಲಿ ಎಸ್ ಹೆಚ್ಚು ಪಾತ್ರಜಿ ಬಾರಿ ಸಂತೋಷ ನಿಕ್ಲು ಬತ್ತಿನ. ಬೊಕ್ಕ ಈ ಬೆಂಬಲ ಕೊರ್ನೆ ಬಾರಿ ಸಂತೋಷ ಉಂಡು. ಇದು ಒಂಜಿ ರೀತಿ ಸತ್ಯ ಬರೋದುಂಡು. ನಮ್ಮ ದಿಕ್ಕು ದಿಲೆಕಾದ ಪೂರ ಸತ್ಯ ವಿಷಾದನ ನಮ್ಮ ಮಿತ್ತಕ್ಕೆ ನಿಕ್ಲೆ ಅಭಿಮಾನ ಏಪಲ ಇಂಚನೆ ಇಪ್ಪಡು, ಪ್ರೀತಿ ವಿಶ್ವಾಸ ಇಂಚನೆ ಇಪ್ಪಡು ಪ್ರಾರ್ಥನೆ ಮಾಡ್ತದ್ದು. ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದ ಇಂಚನೆ ಇಪ್ಪಡು ಅಂತ ಪ್ರಾರ್ಥನೆ ಮಾಡ್ತದ್ದು. ಎಮ್.ಎಲ್. ರಾಜಣ್ಣನ ಮಾರ ನಾಯಕತ್ವ ಮಾದರಿಗಳ ಗೊತ್ತುಂಡು. ಆರು ರೋಡ್ ಜಯ ಸಿದ್ಧ ಅಂಚಾದ್ ಆರ್ನ ಒಂಜಿ ನೇತೃತ್ವದ ಈ ಕಾರ್ಯದ ಜಯ ಆವಡ್, ಮಾದರಿಗಳ ಜಯ ಆವಡ್. ನಮ್ಮ ಮಂಜುನಾಥ ಸ್ವಾಮಿ ಪ್ರಾರ್ಥನೆ ಮಾಡ್ತದಲ್ಲ. ಗುಣಸಂಘ ಮಾತ್ರ ಪ್ರತ್ಯೇಕ ಅವರು ಬಸ್ಸದ ಕೈದ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ. ಮಾತ್ರ ವಿಜಯ ಮಾಡ್ಕೊಂಡು ನಡೆಯಬಹುದು. ಮನಸ್ಸು ಮಾಡ್ಕೊಂಡು.